ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಮಲೆನಾಡಿನಲ್ಲಿ ಮಳೆಗಾಲ ಎಷ್ಟೊಂದು ಆರ್ಭಟವಾಗಿದೆ ಅಂತ ನೋಡಿ. ಮತ್ತು ಮಳೆಗಾಲದಲ್ಲಿ ನಮ್ಮ ತೋಟ ಹೇಗಿರುತ್ತೆ, ಆ ವರುಣನ ಆರ್ಭಟಕ್ಕೆ ನಮ್ಮ ತೋಟ ಯಾವ ರೀತಿ ಹಾಳಾಗಿದೆ ಮತ್ತು ಅಡಿಕೆಗಳೆಲ್ಲ ಎಷ್ಟೊಂದು ಬಿದ್ದಿದೆ ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನೋಡಿ, ಇಲ್ಲಿ ತುಂಬ ಮಳೆ ಬಂದಿರೋದ್ರಿಂದ ಎಲ್ಲ ಕಡೆ ತುಂಬಿ ಹರಿತಾ ಇದೆ, ಕಾಲುವೆಗಳೆಲ್ಲ ತುಂಬಿ ತುಂಬಿ ಹೋಗ್ತಾ ಇದೆ. ನಾವು ಮುಚ್ಚಿರೋವಂಥ ಗೊಬ್ಬರ ಕೂಡ ತೇಲ್ಸ್ಕೊಂಡು ಹೋಗುವಷ್ಟು ಮಳೆ ಬರ್ತಾ ಇದೆ. ನೋಡಿ ಯಾವ ರೀತಿ ಇದೆ ಅಂತ. ಮತ್ತು ಗಾಳಿಯ ಆರ್ಭಟಕ್ಕೆ ಮರಗಳೆಲ್ಲ ಮುರಿದು ಹೋಗ್ಬಿಟ್ಟಿದೆ, ತುಂಬಾ ಮರಗಳೆಲ್ಲ ಬಿದ್ದು ಹೋಗ್ಬಿಟ್ಟಿದೆ. ನೀವು ಈ ವಿಡಿಯೋದಲ್ಲಿ ತುಂಬಾ ವಿಷಯಗಳನ್ನು ನೋಡ್ಬೋದು. ಯಾಕಂದರೆ ನಮ್ಮ ರೈತರ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಒಂದು ಊಹೆ ಮಾಡ್ಕೋಬೋದು. ಮಳೆ ಬಂದರೆ ಬೆಳೆ, ಮಳೆ ಹೆಚ್ಚಾದರೆ ಕೊಳೆ. ಇದೇ ರೀತಿ ನೋಡಿ, ಇದೆಲ್ಲ ಮೆಣಸು, ಕಾಳುಮೆಣಸಿನ ಎಲೆಗಳು ಎಲ್ಲ ಉದುರು ಹೋಗ್ಬಿಟ್ಟಿದೆ. ಅಂದರೆ ಕೊಳೆ ಬಂದಾಗಾಗಿದೆ ಎಲ್ಲ. ಈ ರೀತಿ ಮಳೆ ಬಂದರೆ ತುಂಬ ಕೊಳೆ ಬರುತ್ತೆ, ಫಂಗಸ್ ಆಗಿಬಿಡತ್ತೆ. ಮತ್ತು ಅಡಿಕೆಗಳು ಅಷ್ಟೇ ತುಂಬಾ ಉದುರು ಹೋಗ್ಬಿಡತ್ತೆ. ನೋಡಿ, ಈ ರೀತಿ ಮಳೆ ಬಂದು ನಮ್ಮ ಬೆಳೆಯ ಅರ್ಧದಷ್ಟು ಹಾನಿಯಾಗಿ ಆಗಿದೆ. ನೋಡಿ, ಎಷ್ಟೊಂದು ನಾವು ಇದಕ್ಕೆ ಮದ್ದನ್ನು ಸ್ಪ್ರೇ ಮಾಡ್ತೀವಿ, ಆದರೂ ಕೂಡ ಈ ರೀತಿ ಹಾಳಾಗಿದೆ. ತುಂಬ ಬೇಜಾರಾಗತ್ತೆ ಫ್ರೆಂಡ್ಸ್. ಮಳೆ ಗಾಳಿಯ ಆರ್ಭಟಕ್ಕೆ ನಮ್ಮ ತೋಟನೇ ಅರ್ಧದಷ್ಟು ನಾಶ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಮರಗಳು ಬಿದ್ದು ಹೋಗ್ಬಿಟ್ಟಿದೆ. ಮತ್ತು ಒಂದಕ್ಕೊಂದು ಮರ ಹೊಡ್ಕೊಂಡು ಕೂಡ ಅಡಿಕೆಗಳು ಉದುರಿದೆ. ಮತ್ತು ಕೊಳೆ ಕೂಡ ಬಂದಿದೆ. ಅಂದರೆ ಕೊಳೆತೋಗಿ, ಅಡಿಕೆ ಕೊಳೆತೋಗಿ ಕೂಡ ಬಿದ್ದು ಹಾಳಾಗಿದೆ. ಎಷ್ಟೊಂದು ರೀತಿಯ ಹೋದ ವರ್ಷ ಮಳೆನೇ ಇಲ್ಲದೆ ಆದಷ್ಟು ಬೇಸಿಗೆಯಲ್ಲೆಲ್ಲ ಸ್ವಲ್ಪ ತೊಂದರೆ ಆಗಿತ್ತು. ಆದರೆ ಈ ವರ್ಷದ ಮಳೆಗಾಲ ತುಂಬಾ ಹಾನಿ ಮಾಡ್ತಾ ಇದೆ ನಮಗೆ. ನೋಡಿ, ಈಗಲೇ ಇಷ್ಟೊಂದು ಅಡಿಕೆಗಳು ಉದುರು ಹೋಗ್ಬಿಟ್ಟಿದೆ. ಇನ್ಮೇಲೆ ಇನ್ನೆಷ್ಟು ಉದುರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ಅರ್ಧದಷ್ಟು ಅಡಿಕೆಗಳು ಬಿದ್ದು ಹಾಳಾಗ್ಬಿಡತ್ತೆ. ಹಾಗಾದರೆ ತುಂಬ ಕಷ್ಟ ಆಗ್ಬಿಡತ್ತೆ. ನಾವು ಅದನ್ನೇ ನಂಬ್ಕೊಂಡಿರ್ತೀವಿ, ಅದರಿಂದ ಈ ರೀತಿ ಆದರೆ ತುಂಬ ಕಷ್ಟ ಆಗತ್ತೆ ನಮಗೆ. ಕೃಷಿಯಲ್ಲಿ ಲಾಭಕ್ಕಿಂತ ನಷ್ಟನೇ ಹೆಚ್ಚಾಗ್ಬಿಟ್ಟಿದೆ. ಒಂದು ವರ್ಷ ಮಳೆ ಬಂದು ಹಾಳಾಗತ್ತೆ, ಒಂದು ವರ್ಷ ಮಳೆ ಬರದೇ ಹಾಳಾಗತ್ತೆ. ಹೀಗೆ ಕೃಷಿಯನ್ನೇ ನಂಬಿಕೊಂಡು ನಾವು ಜೀವನ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ.
ನಮ್ಮ ಪ್ರಯತ್ನಕ್ಕೆ ಫಲ ಸಿಗಬೇಕು ಅನ್ನೋಷ್ಟು ಹೊತ್ತಿಗೆ ಈ ರೀತಿ ಆಗಿ ಹಾಳಾಗ್ಬಿಡತ್ತೆ. ಮತ್ತು ಕೃಷಿಯಲ್ಲಿ ಕೆಲಸ ಕೂಡ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಮಗೆ ಲಾಭಕ್ಕಿಂತ ನಷ್ಟ ತುಂಬ ಇರುತ್ತೆ ಇದರಲ್ಲಿ. ಮತ್ತು ನಾವು ಅದಕ್ಕೆ ಇನ್ವೆಸ್ಟ್ಮೆಂಟ್ ಕೂಡ ಅಷ್ಟೇ ಮಾಡಬೇಕಾಗತ್ತೆ. ಈ ರೀತಿ ನೋಡಿ, ಬೆಳೆಗಳೆಲ್ಲ ಹಾನಿಯಾಗ್ಬಿಟ್ರೆ ನಾವು ಇನ್ವೆಸ್ಟ್ ಮಾಡೋದು ಎಲ್ಲಿಂದ ಅಲ್ವಾ? ನೋಡಿ, ಈ ರೀತಿ ಮರಗಳೆಲ್ಲ ವಾಲ್ಕೊಂಡಿದೆ, ತುಂಬ ಮರಗಳು ಬಿದ್ದು ಹೋಗ್ಬಿಟ್ಟಿದೆ. ನೋಡಿ, ಕಾಳುಮೆಣಸು ಎಲ್ಲ ಕೊಳೆ ಬಂದು ಹೋಗಿದೆ, ಅಡಿಕೆ ಎಲ್ಲ. ನೋಡಿ, ದೂರದಿಂದ ನೋಡೋರಿಗೆ ಕೃಷಿಯಲ್ಲಿ ಜೀವನ ಸುಲಭ ಅಂತ ಅನಿಸ್ಬೋದು, ಆದರೆ ಇದು ತುಂಬಾ ಕಷ್ಟ ಕೃಷಿ ಜೀವನ. ನೋಡಿ, ಮರಗಳೆಲ್ಲ ಎಷ್ಟೊಂದು ಮರ ಬಿದ್ದು ಹೋಗ್ಬಿಟ್ಟಿದೆ. ಈ ವರ್ಷ ವಾಯುದೇವ ಕೂಡ ಮುನಿಸ್ಕೊಂಡ್ಬಿಟ್ಟಿದ್ದಾನೆ, ವರುಣ ಕೂಡ ಮುನಿಸ್ಕೊಂಡ್ಬಿಟ್ಟಿದ್ದಾನೆ. ಹಾಗಾಗಿ ನಮಗೆ ಈ ರೀತಿ ಪರಿಸ್ಥಿತಿ. ನೋಡಿ, ಕಾಳು ಮೆಣಸಿನ ಎಲೆಗಳೆಲ್ಲ ತುಂಬಾ ಉದುರೋಗ್ಬಿಟ್ಟಿದೆ. ಈ ರೀತಿ ಆದರೆ ಕಾಳುಮೆಣಸನ್ನು ಕೂಡ ಬಚಾವ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಬಳ್ಳಿಗೂ ಕೂಡ ಕೊಳೆ ಬಂದುಬಿಡತ್ತೆ, ಹಾಳಾಗ್ಬಿಡತ್ತೆ. ನೋಡಿ, ಇಷ್ಟೊಂದು ನಾವು ಒಂದು ಅಡಿಕೆ ಮರನ ಬೆಳೆಸಲಿಕ್ಕೆ ಇಷ್ಟೊಂದು ಕಷ್ಟಪಟ್ಟಿರ್ತೀವಿ. ಈ ರೀತಿ ಮರಗಳೆಲ್ಲ ಬಿದ್ದು ಒಂದು ಮರ ಬೀಳೋ ಹೊತ್ತಿಗೆ ಒಂದು 3ರಿಂದ 4 ಮರಗಳನ್ನಾದರೂ ತೆಕ್ಕೊಂಡು ಬರುತ್ತೆ ಅದು. ನೋಡಿ, ಹಾಗಾದರೆ ಎಷ್ಟೊಂದು ಮರ ಹಾಳಾಗಿ ಬಿಡತ್ತೆ. ಮತ್ತೆ ನಾವು ಅದನ್ನು ಬೆಳೆಸೋಕೆ ಒಂದು 4ರಿಂದ 5 ವರ್ಷ ಕೂಡ ಬೇಕಾಗತ್ತೆ ಅದು ಫಸಲು ಬರಲಿಕ್ಕೆ. ನೋಡಿ, ಎಷ್ಟೊಂದು ಹಾಳಾಗ್ಬಿಟ್ಟಿದೆ ಅಂತ. ನೀವು ಯಾರ್ಯಾರು ಅಡಿಕೆ ತೋಟ ಇದೆ ನನ್ನ ಸಬ್ಸ್ಕ್ರೈಬರ್ ಅಂತ ಕಾಮೆಂಟ್ ಮಾಡಿ. ಮತ್ತು ಇದು ಸಿರ್ಸಿ ಸಿದ್ದಾಪುರ ಎಲ್ಲರ ಕಷ್ಟ ಕೂಡ, ನಮ್ಮ ಮನೆಯ ಒಬ್ಬರ ಕಷ್ಟ ಅಲ್ಲ, ಇದು ಪ್ರತಿಯೊಬ್ಬರ ಕಷ್ಟ ಆಗಿರುತ್ತೆ ಇದು. ನೋಡಿ, ತುಂಬ ತೋಟ ಇರೋರು ಹೇಗೋ ಮ್ಯಾನೇಜ್ ಮಾಡ್ತಾರೆ, ಆದರೆ ಸ್ವಲ್ಪ ಸ್ವಲ್ಪನೇ ತೋಟ ಇರುತ್ತೆ. ನಮ್ಮ ಕಡೆ ತುಂಬ ತೋಟ ಇರೋರು ಕಡಿಮೆ ಜನ ಇರ್ತಾರೆ. 1 ಎಕರೆ, ಅರ್ಧ ಎಕರೆ ಈ ರೀತಿ ಇರೋರು ತುಂಬ ಕಷ್ಟ ಆಗ್ಬಿಡತ್ತೆ ಅವರಿಗೆ. ನೋಡಿ, ಎಷ್ಟೊಂದು ಮರ ಬಿದ್ದು ಹೋಗ್ಬಿಟ್ಟಿದೆ ನೋಡಿ.
ನೋಡ್ತಾ ಹೋಗಿ, ತುಂಬಾ ಮರಗಳೆಲ್ಲ ಹಾಳಾಗ್ಬಿಟ್ಟಿದೆ. ಇನ್ನಾದರೂ ಮಳೆ ಕಡಿಮೆ ಆಗಿ ಗಾಳಿ ಕಡಿಮೆ ಆದರೆ ಒಂದು ಸ್ವಲ್ಪನಾದರೂ ನಮಗೆ ಅಡಿಕೆ ಕೈಗೆ ಸಿಗತ್ತೆ, ಇಲ್ಲ ಅಂದರೆ ಅಷ್ಟು ಇದೇ ರೀತಿ ಹಾಳಾಗ್ಬಿಡತ್ತೆ. ಈ ಅಡಿಕೆನೆಲ್ಲ ಸುಲಿದು ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ದುಡ್ಡಾಗತ್ತೆ, ಆದರೆ ತುಂಬ ಬೆಳೆದಿರಲ್ಲ, ಅದನ್ನು ಬಿಡಿಸೋದು ಕೂಡ ತುಂಬ ಕಷ್ಟ, ಮತ್ತು ಕೆಲಸ ಕೂಡ ತುಂಬಾ ಜಾಸ್ತಿ ಆಗಿಬಿಡತ್ತೆ. ನೋಡಿ, ಇದನ್ನೆಲ್ಲ ಹೆಕ್ಕಿ ಹಾಕಿದರೆ ನೋಡಿ, ಇದು ಅರ್ಧ ಕೂಡ ಬೆಳವಣಿಗೆ ಆಗಿರಲ್ಲ, ಒಂದು 50% ಹಾಳಾಗ್ಬಿಟ್ಟಿದೆ. ನೋಡಿ, ಇದೆಲ್ಲ ಬೆಳೆದ ಮೇಲೆ ಎಷ್ಟೊಂದು ನಮಗೆ ಉತ್ಪನ್ನ ಬರ್ತಿತ್ತು. ನೋಡಿ, ಎಷ್ಟೊಂದು ಮರಗಳೆಲ್ಲ ಬಿದ್ದೋಗ್ಬಿಟ್ಟಿದೆ. ತುಂಬ ಬೇಜಾರಾಗತ್ತೆ, ನಾವು ತೋಟಕ್ಕೆ ಹೋದರೆ ತುಂಬ ಬೇಜಾರಾಗತ್ತೆ. ನೋಡಿ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ. ಸಾಮಾನ್ಯವಾಗಿ ಒಂದು ಎಕರೆಗೆ ಒಂದು 4ರಿಂದ 5 ಕ್ವಿಂಟಲ್ ಅಡಿಕೆನೇ ಕಡಿಮೆ ಆಗತ್ತೆ ಇಷ್ಟೊತ್ತಿಗೆ. ಮತ್ತು ಇನ್ನೂ ತುಂಬ ಮಳೆ ಬಂದರೆ, ಗಾಳಿ ಬಂದರೆ ಇನ್ನೊಂದಷ್ಟು ವೇಸ್ಟ್ ಆಗಿಬಿಡತ್ತೆ. ನೋಡಿ, ಇದು ಸ್ವಲ್ಪ ಅಂದಾಜು ಮಾತ್ರ ನಾನು ಹೇಳಿದ್ದೀನಿ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ. ಇಲ್ಲಿ ನೋಡಿ, ಈ ರೀತಿ ಮರಗಳು ಬಿದ್ದು 1ರಿಂದ 2 3 ಕೊನೆಗಳಿದೆ. ಆ ರೀತಿ ಆದರೆ ಅದರ ಅಂದಾಜು ಮಾಡೋದೇ ಕಷ್ಟ ಆಗಿಬಿಡತ್ತೆ. ಎಷ್ಟೋ ಜನ ನಾವು ಈ ಅಡಿಕೆನೇ ನಂಬ್ಕೊಂಡಿರ್ತೀವಿ, ಈ ರೀತಿ ಆದರೆ ಏನು ಮಾಡೋದು ಅಂತ ತುಂಬ ಚಿಂತೆ ಆಗಿಬಿಡತ್ತೆ ಅಲ್ವಾ? ನೀವು ಯಾರಾದರೂ ತೋಟ ಇರೋರಾದರೆ ಕಾಮೆಂಟ್ ಮಾಡಿ ನಿಮ್ಮ ತೋಟದಲ್ಲಿ ಯಾವ ರೀತಿ ಆಗಿದೆ ಅಂತ. ಎಲ್ಲ ಕಡೆ ಇಷ್ಟೊಂದು ಆಗಿರಲ್ಲ, ಆದರೆ ಕೆಲವು ಕಡೆ ಗಾಳಿ ಆರ್ಭಟಕ್ಕೆ ಇದೇ ರೀತಿ ಆಗಿರುತ್ತೆ. ಮತ್ತು ತುಂಬ ಕೊಳೆಗಳು ಅಂದರೆ ಫಂಗಸ್ ಆಗಿ ಅಡಿಕೆ ಉದುರುತ್ತಲ್ಲ, ಅದು ಈ ವರ್ಷ ಸಾಮಾನ್ಯವಾಗಿ ಎಲ್ಲ ಕಡೆ ಇದೆ. ಅದಕ್ಕೆ ನಾವು ತುತ್ತ ಮತ್ತು ಸುಣ್ಣ, ನಾನು ಒಂದು ವಿಡಿಯೋ ಮಾಡಿದ್ದೀನಿ ಗಿಡಗಳಿಗೆ ಫಂಗಸ್ ಆಗದೇ ಇರೋ ಹಾಗೆ ಯಾವುದನ್ನು ಸ್ಪ್ರೇ ಮಾಡ್ಬೋದು ಅಂತ, ಅದನ್ನು ಇಲ್ಲಿ ಸ್ಪ್ರೇ ಮಾಡ್ತಾರೆ, ನಾವು ಕೂಡ ಮಾಡಿದ್ದೀವಿ. ಆದರೂ ಕೂಡ ಇಷ್ಟೊಂದು ಮಳೆ ಬರಬೇಕಾದ್ರೆ ಅದು ಯಾವ ಮೆಡಿಸಿನ್ನೂ ಕೂಡ ವರ್ಕ್ ಆಗಲ್ಲ. ನೋಡಿ, ಇಷ್ಟೊಂದು ಗಾಳಿ ಮಳೆ ಆಗಬೇಕಾದ್ರೆ ತೋಟಕ್ಕೆ ಹೋಗೋದೇ ತುಂಬ ಭಯ ಆಗಿಬಿಡತ್ತೆ, ನಮ್ಮ ತಲೆ ಮೇಲೆ ಎಲ್ಲಾದರೂ ಬಿದ್ದು ಹೋಗ್ಬಿಡತ್ತೆ ಅಂತ ನೋಡಿ. ಆದರೂ ಕೂಡ ಮಳೆ ಕಡಿಮೆ ಗಾಳಿ ಕಡಿಮೆ ಆದಮೇಲೆ ಅದನ್ನೆಲ್ಲ ಆ ಅಡಿಕೆನೆಲ್ಲ ಹೆಕ್ಕಿ ನಾವು ಹಾಕಬೇಕಾಗತ್ತೆ. ಯಾಕಂದರೆ ಅದರಲ್ಲಿರುವಂಥ ಫಂಗಸ್ಸು ಕೆಳಗೆ ಬಿದ್ದಿರೋ ಅಡಿಕೆಗೆ ಬಂದಿರೋ ಫಂಗಸ್ಸು ನಮ್ಮ ಮೇಲಿರೋ ಅಡಿಕೆಗೂ ಕೂಡ ಬರುತ್ತೆ. ಹಾಗಾಗಿ ನಾವು ಅದನ್ನು ಕ್ಲೀನ್ ಮಾಡಲೇಬೇಕಾಗತ್ತೆ. ನೋಡಿ, ಇಷ್ಟೊಂದು ಅಡಿಕೆಗಳು ಇನ್ನೂ ಸ್ವಲ್ಪ ತೋಟದಲ್ಲಿ ಹಾಗೇ ಇದೆ. ಇಷ್ಟೊಂದು ಅಡಿಕೆ ಇದಿಷ್ಟು ಬೆಳೆದ ಮೇಲೆ ಒಂದು 5ರಿಂದ 6 ಕ್ವಿಂಟಲ್ ಆಗ್ಬೋದು ಅಂತ ನನ್ನ ಅಂದಾಜು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ನಿಮ್ಮ ತೋಟ ಇದೆಯಾ ಅಂತ ಕಾಮೆಂಟ್ ಮಾಡಿ, ತೋಟ ಇದ್ದರೆ ಯಾವ ರೀತಿ ಆಗಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.